ನಮಸ್ಕಾರ, welcome to My Target YouTube channel. ಕರ್ನಾಟಕದ ಸಮಸ್ತ ಎಲ್ಲ ಸ್ಪರ್ಧಾ ಯುವ ಮಿತ್ರರಿಗೆ ನಮಸ್ಕರಿಸುತ್ತಾ ಇವತ್ತಿನ ಒಂದು ತರಗತಿಯನ್ನು ಚಾಲೂ ಮಾಡೋಣ್ರಿ. ಎಸ್, ಎಲ್ಲರೂ ಜಾಯ್ನ್ ಆಗತ್ತಿದ್ದೀರ ಅಂತ ಅನ್ಕೋತನು. ಪ್ರತಿದಿನ ಐದು ಗಂಟೆಯ ತರಗತಿ ಭಾಳ ವಿಶೇಷವಾಗಿರ್ತದೆ. So almost all Prajavani news paper ಆಗಿರ್ಬೋದು ಮತ್ತು ಒಂದು ಇಪ್ಪತ್ತೆಂಟು ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಮುಂಬರ್ತಕ್ಕಂತಹ ದಿನಗಳಲ್ಲಿ ವಿಶೇಷವಾದಂತಹ ಜಿಲ್ಲೆಗಳು ಮತ್ತು ಸಪ್ತ ಸಹೋದರಿ ರಾಜ್ಯಗಳು, ಇವನ್ನೆಲ್ಲ ಒತ್ತಾಟಿಗಿಂದ ಏನೇನು ಇಂಪಾರ್ಟೆಂಟ್ ಐತಲ್ಲ ಎಕ್ಸಾಮ್ ದೃಷ್ಟಿಯಿಂದ ಅದನ್ನೆಲ್ಲ ನೋಡ್ಕೊತ ಹೋಗೋಣ್ರಿ. ಸೊ ಇದಕ್ಕೆ ಏನಿರ್ಬೇಕು, ನಿಮ್ದೆಲ್ಲರದು ಕೂಡ ಫುಲ್ ಸಪೋರ್ಟ್ ಇರ್ಬೇಕು. ಸುಮ್ಮ ಮಾಸ್ತರ್ ಏನೋ ಹೇಳಕತ್ತ ನಾವು ಕೇಳೋದು ಬೇಡ ಅಂತ ಅನ್ಕೋತ ಕುಂಡ್ರಬಾರ್ದು. ನೀವು ಭಾಳ ಚಂದ ಹೇಳ್ತೀವಿ. ಸೊ ಪ್ರತಿಯೊಂದು ರಾಜ್ಯದ ಮೇಲೆ ಏನು ಇಂಪಾರ್ಟೆಂಟ್ ಐತಿ, ಯಾವ ರಾಜ್ಯದ ಮೇಲೆ ಎಷ್ಟು ಅಕ್ಷ ಏನು ಅಂಕಗಳು ಬಂದಿದಾವ, ಸೊ ಯಾವ ರಾಜ್ಯದ ಹೆಂಗೆ ಓದಬೇಕು ಅದನ್ನು ಹೇಳ್ಕೊತ ಹೋಗುನು. ನಮಸ್ಕಾರ. ಸವಿತಾ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಎಲ್ಲರೂ. ಹಾಂ, ಹಿರೇಮಠ ಅವರ ಬಂದ ನಮಸ್ತೆ. Chowdamma, Mahi, Ravikumar T T, Ramita Nayaka, so ಎಲ್ಲರೂ ಕೂಡ welcome to my target. So ಇವತ್ತಿನ ಒಂದು ತರಗತಿ ಬಹಳ ಅದ್ಭುತವಾದಂತಹ ಒಂದು ತರಗತಿ ಇರ್ತದೆ. ಸೊ ಇದು ಒಂದು ಡಿಸ್ಟಿಕ್ ಮೇಲೆ ಮಾತಾಡ್ತಾ, ಒಂದು ಸ್ಟೇಟ್ ಮೇಲೆ ಮಾತಾಡ್ಕೊತಾ ಹೋಗೋಣ ನಾವು ಇಲ್ಲಿ. ಸೊ ಎಸ್, ನಮ್ಮ ಸಂಸ್ಥೆಯಿಂದ ಆಯ್ಕೆದಂತಹ ಹೆಮ್ಮೆಯ ವಿದ್ಯಾರ್ಥಿಗಳನ್ನ ನೋಡ್ತಾ ಹೋಗ್ಬೇಕಾಗ್ತದೆ ನಿಮ್ಗೆ ಇಲ್ಲಿ. ಎಸ್, ಒಂದ್ಸಲ ರೆಡಿಯಾಗಿ ಚಂದಂಗೆ ಕೂತು ಓದಿದಂಗೆ ಆತಂದ್ರೆ ಮುಂದಿನ ಜೀವನದಾಗ ಅಗದಿ ಕಲರ್ ಕಲರ್ ಅರ್ಬಿ ಹಾಕೋಬೇಕು. ಸೊ ಕಲರ್ ಕಲರ್ ಕಾಣ್ಬೇಕ, ಮಸ್ತ್ ಅಗದಿ ಗಿಚ್ಚ್ ಕಾಣ್ಬೇಕಂದ್ರೆ ನೌಕರಿ ಹಿಡಿಬೇಕು. ನೌಕರಿ ಹಿಡಿಬೇಕಾದ್ರೆ ಏನು ಮಾಡ್ಬೇಕು, ಗಚ್ಚಾಗಿ ಕೂತು ಓದ್ಬೇಕು. ಗಿಚ್ಚ್ ಕಾಣ್ಬೇಕಾದ್ರೆ ಗಚ್ಚ್ ಕೂತು ಓದಿದಂದ್ರೆ ಪಚ್ಚ ಹಾಕಿ ನೌಕರಿ ಸಿಗ್ತೈತೆ ಅಂತ ಹೇಳ್ತಾ ಇವತ್ತಿನ ಮೊದಲನೇ ಕ್ಲಾಸ ಏನದಪ್ಪ ಅಂತಂದ್ರೆ, ಇವತ್ತಿನ ಮೊದಲನೇ ಕ್ಲಾಸ ಇನ್ನೂವರೆಗೂ ಹನ್ನೆರಡು ಕ್ಲಾಸ್ ಮುಗಿಸಿನಿ. ಒಂದು ಡಜನ್ ಒಂದು ಡಜನ್ ರಾಜ್ಯಗಳನ್ನ ನಾವು ಮುಗಿಸಿದ್ದೀನಿ. ಈ ಹದಿಮೂರನೇ ಕ್ಲಾಸ ಏನದಪ್ಪ ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಆದಂತಹ ಕ್ಲಾಸ. ಒಂದು ಪ್ರಶ್ನೆ ಇರ್ತದೆ ನೋಡ್ರಿ ಇಲ್ಲಿ. ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಸಾವಯವ ಗೊಬ್ಬರ ರಾಜ್ಯ, ಸಾವಯವ ರಾಜ್ಯ ಎಂದು ಹೆಗ್ಗಳಿಕೆಗೆ ಪಾತ್ರ, ಸಂಪೂರ್ಣವಾಗಿ ಸಾವಯವ ರಾಜ್ಯವಾಗಿ ಹೆಗ್ಗಳಿಕೆಗೆ ಪಡೆದಂತಹ ರಾಜ್ಯ ಯಾವುದಂತ ಒಂದು ಪ್ರಶ್ನೆ ಆಗ್ಯದ. ಬಹಳ ಬ್ಯೂಟಿಫುಲ್ ಆದಂತಹ ಒಂದು ಪ್ರಶ್ನೆ ರೀ. ಎಸ್, ಆನ್ಸರ್ ಮಾಡ್ತಾ ಹೋಗ್ಬೇಕ್ರಿ. ಕರ್ನಾಟಕ, ಛತ್ತೀಸ್ಗಢ, ಸಿಕ್ಕಿಂ, ಮೇಘಾಲಯ ಒಂದಕ್ಕಿಂತ ಒಂದು ಇಂಪಾರ್ಟೆಂಟ್ ಇರ್ತಾವ. ಸೊ ಸುಮ್ಮನೆ ನೀವು ನೀವು ಮಾತಾಡ್ಬಾರ್ದ, ಮಸ್ತ್ ಬಗ್ಗೆ ಆನ್ಸರ್ ಮಾಡ್ಬೇಕು, ಮಸ್ತ್ ಬಗ್ಗೆ ನೋಟ್ಸ್ ಮಾಡ್ಕೋಬೇಕು. ಭಾಳ ಸಾಧ್ಯ ಆದ್ರೆ ಏನಾಯ್ತು ಸರ್, ನಾನು ಸರ್ ನಾನು ಸೆಕ್ಯೂರಿಟಿ ಕೆಲಸ ಮಾಡ್ತಾ ನಿಮ್ಮ ಕ್ಲಾಸ್ ಕೇಳ್ತಾ ಇದ್ದೀನಿ Parsu. Yes, thank you thank you Parsu ಅವ್ರು ನೋಡ್ರಿ, ಸೆಕ್ಯೂರಿಟಿ ಕೆಲಸ ಮಾಡ್ಕೊಂತ ಏನಪ್ಪಾ ಅಂದ್ರೆ ನಮ್ಮ ತರಗತಿಯನ್ನು ಕೇಳ್ತಾರ. ಸೊ ನಿಜಕ್ಕೂ ಕರ್ನಾಟಕದಲ್ಲಿ ಇಂತಹ ವಿದ್ಯಾರ್ಥಿಗಳು, ಇಂತಹ ಸ್ಪರ್ಧಾರ್ಥಿಗಳು ನಿಜಕ್ಕೂ ಬಹಳ ಜನ ಅದಾರ್ರಿ. ಸೊ ತಮ್ಮ ಒಂದು ಬಿಡುವಿನ ಸಮಯದಾಗ ತಾವು ಒಂದು ಕೆಲಸ ಮಾಡ್ಕೊಂತ ತಮ್ಮ ಕೆಲಸವನ್ನ ಬದಿಗೆ ಒತ್ತಿ, ಸೊ ನಿರಂತರತೆ. ಮೊನ್ನೆ ನಾನು ನೋಡತ್ತಿದ್ನಿ ಒಂದು ಪಾರ್ಕಿಂಗ್ದಾಗ ಏನಪ್ಪಾ ಅಂತಂದ್ರೆ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂತ ನಮ್ಮ ಕ್ಲಾಸನ್ನ ಕೇಳ್ತಾ ಇದ್ರು. ಸೊ ಅವ್ರು ಹೋಗಿ ಕೇಳಿದಾಗ, ಸರ್ ಏನ್ರಿಪ್ಪ ಅಂತಂದ್ರೆ ನೀವು ಇಲ್ಲಿ ಬಂದಿರಿ, ನಾ ನಿಮ್ಮನ್ನ ನೋಡಕತ್ತನ ಅಂತ ಹೇಳ್ತಿದ್ರು ರೀ. ಸೊ ಭಾಳ ಖುಷಿ ಅನಿಸ್ತದ. ಒಂದ್ ಒಂದು ಒಂದು ನಿಮಿಷನೂ ವೇಸ್ಟ್ ಮಾಡ್ಲಾರ್ದ ಅವರು ಡೆಡಿಕೇಶನ್ ಮಾಡ್ತಾರ. ಮುಂದಿನ ಜೀವನದಾಗ ಅಗದಿ ಅದ್ಭುತವಾದಂತಹ ಒಂದು ಸ್ಥಾನಕ್ಕೆ ಹೋಗೋರು ಅಂತವ್ರಿ. ಸೊ ಕರೆಕ್ಟಾಗಿ ಇರ್ತಕ್ಕಂತಹ ಟೈಮನ್ನ ಯುಟಿಲೈಸ್ ಮಾಡ್ಕೊಂಡ, ಸೊ ಒಂದು ನಿಮಿಷನೂ ವೇಸ್ಟ್ ಮಾಡ್ಲಾರ್ದ ಚೆನ್ನಾಗಿ ಒಂದು ಓದಿಗೋಸ್ಕರ ಮೀಸಲಿಟ್ರೆ ಮಾತ್ರ ನಿಮ್ಮ ಲೈಫ್ ಸಕ್ಸಸ್ ಆಕೈತಿ. ಸುಮ್ಮ ಏನಪ್ಪಾ ಅಂತಂದ್ರೆ ಮದುವೆ, ಜಾತ್ರೆ, ನಿಬ್ಬನ ಅವೆಲ್ಲ ಇರ್ತಾವ್ರಿ. ಓಕೆ, ಸೊ ಒಂದು ಮದುವೆ ನಿಲ್ಲಿಲ್ಲ ಅಂದ್ರೆ, ನೀ ಇರ್ಲಿಲ್ಲ ಅಂದ್ರೆ, ಮದುವೆ ಆಗಾವ ನೀ ಇರ್ಲಿಲ್ಲ ಅಂದ್ರೆ ಅಷ್ಟ ಆ ಮದುವೆ ನಿಲ್ತೈತಿ. ಆದ್ರೆ ನಮ್ಮ ಮಗನ ಮದುವೆ ಇತ್ತು, ನಮ್ಮ ಕಾಕನ ಮದುವೆ ಇತ್ತು, ನಮ್ಮ ಚಿಗೋನ್ ಮದುವೆ ಇತ್ತು, ಅದೆಲ್ಲ ಎದಕ್ಕೆ ಬೇಕ್ರಿ? ಏ ಅಲ್ಲಿ ಹೋದ್ರೆ ಮಾತಾಡ್ಸೋಲ್ಸೇಕ ನೀನು ಎಲ್ಲಾರು ನೀಡಾಕ ನಿಲ್ಲಿಸಿ ಬಿಡ್ತಾರೆ. ಇಲ್ಲಿ ಅನ್ನ ಅನ್ನ ಚಮಚೆ ಕೊಟ್ಟ, ಸಾರು ಚಮಚೆ ಕೊಟ್ಟ, ಅದ ನೀನೇ ಏನಾರ ಒಂದು ಫೈಲ್ನ ಬರಬ್ಬರಿ ಇತ್ತಂದು ಒಂದು ಪೊಸಿಷನ್ ತೊಗೊಂಡು ತಿಳುವ. ಸೊ ನೀ ಬರಗೋಡಿಗೆನ ಏ ಬಾಪ ಸ್ಟೇಜ್ ಕರ್ಕೊಂಡು ಹೋಗಿ ಫೋಟೋ ಹೊಡ್ಸ್ಕೊಂಡು ಏ ನಮ್ಮ ಅಣ್ಣನ ಮಗ, ನಮ್ಮ ಅವನ ಮಗ, ನಮ್ಮ ತಂಗಿ ಮಗ ಹಿಂಗದು ಏನೋ ಅಂದ್ರೆ ಪ್ರೌಡ್ ಫೀಲ್ ಹೇಳ್ಕೊತಿರ್ತಾರೆ. ಸೊ ಅಂತ ಒಂದು ಸ್ಥಾನವನ್ನು ಪಡಿಬೇಕಾರೆ ಓದ್ಬೇಕು, ಓದ್ಬೇಕು, ಓಡ್ಬೇಕು, ನೌಕರಿ ಹಿಡಿಬೇಕು. ಎಸ್, ಅವಾಗ ಮಾತ್ರ ಏನಪ್ಪಾ ಅಂತಂದ್ರೆ ನಿಮ್ಮದಲ್ಲಿ ಇರ್ತಕ್ಕಂತಹ ಒಂದು ಪ್ರಶಂಸೆ ಅಥವಾ ನಿಮ್ಮಲ್ಲಿ ಇರ್ತಕ್ಕಂತಹ ಒಂದು ಧೈರ್ಯ ಹೆಚ್ಚಾಗಿರ್ತೈತೆ, ತಾನು ತಾನೇ ಗೊತ್ತಾಗ್ಲಾರ್ದು ಅಂತ ಹೇಳ್ತಾ ಇವತ್ತಿನ ಮೊದಲನೇ ಒಂದು ಪ್ರಶ್ನೆ. ಸೊ ಸಿ ಅಂತ ಆನ್ಸರ್ ಮಾಡಿದ್ರಿ ಎಲ್ಲರೂ ಕೂಡ. ಎಸ್, ಸಿಕ್ಕಿಮ ಆನ್ಸರ್ ಏನಿರ್ತವೆ? ಸಿಕ್ಕಿಮ. ಹೌದ್ರಿ, ಸಿಕ್ಕಿಂ ಏನಪ್ಪಾ ಅಂತಂದ್ರೆ ಮೊದಲ ಸಾವಯವ ರಾಜ್ಯ ಅಂತಹ ಸಂಪೂರ್ಣವಾಗಿ ಏನ್ ಮಾಡಿದ್ವಿ ಇಲ್ಲಿ ನಾವು ನೋಡ್ತಾ ಹೋಗ್ತಿರ್ತೀವಿ. ಸೊ ಬಹಳ ಏನಪ್ಪಾ ಅಂದ್ರೆ ವಿಶೇಷವಾದಂತಹ ಸನ್ನಿವೇಶಗಳು ಸೃಷ್ಟಿಯಾಗೈತಿ ನೋಡ್ರಿ ಈ ರಾಜ್ಯದ ಮೇಲೆ. ಸೊ ಎಸ್, ನೋಡ್ತಾ ಹೋಗ್ರಿ, ಇಲ್ಲಿ ಸಿಕ್ಕಿಂ ರಾಜ್ಯದ ರಾಜಧಾನಿ ಗ್ಯಾಂಗ್ಟಕ್ ಅಂತೀವಿ ನಾವು, ಗ್ಯಾಂಗ್ಟಕ್. ಎಸ್, ಸಿಕ್ಕಿಂ ರಾಜ್ಯವು ಭಾರತದ ಎರಡನೇ ಎರಡನೆಯ ಚಿಕ್ಕ ರಾಜಧಾನಿ ಆಗೈತಿ. ಅಂದ್ರೆ ಜನಸಂಖ್ಯೆ ಒಳಗ್ರಿ ಫಸ್ಟ್ ರೀ, ಜನಸಂಖ್ಯೆ ಒಳಗ ಅತಿ ಕಡಿಮೆ, ಜನಸಂಖ್ಯೆ ಒಳಗ ಅತಿ ಕಡಿಮೆ ಅದ. ಹಂಗಾರ ಸರ ಇಲ್ಲಿ ಅತಿ ಚಿಕ್ಕ ಅಂದ್ರೆ ವಿಸ್ತೀರ್ಣ ಒಳಗೆ ಅತಿ ಚಿಕ್ಕ, ವಿಸ್ತೀರ್ಣ ಒಳಗೆ ಅತಿ ಚಿಕ್ಕ ಯಾವ್ದೈತಿ ಅಂದ್ರೆ ಗೋವಾ ಐತಿ. ಬಾಟ್ಲಿ ಯಾವಾಗೆಲ್ಲ ಸಣ್ಣ ಇರ್ತಾವ ಗೊತ್ತಿರ್ಬೇಕು, ಆ ಆದ್ರೆ ಕೆಲಸ ದೊಡ್ಡ ಮಾಡ್ತಿರ್ತಾವ. ಗೋವಾ ಅತಿ ಚಿಕ್ಕ ರಾಜ್ಯ, ಜನಸಂಖ್ಯೆ ಒಳಗೆ ಅತಿ ಚಿಕ್ಕ ರಾಜ್ಯ ಯಾವುದು? ಇಲ್ಲಿ ಸಿಕ್ಕಿಂ ರೀ. ಎಸ್, ಸಂವಿಧಾನದಲ್ಲಿ ಇರ್ತಕ್ಕಂತಹ ಮುನ್ನೂರ ಎಪ್ಪತ್ತು ಎಫ್ ಸಬ್ವಿಧಿ ಇವು ಮುನ್ನೂರ ಎಪ್ಪ ಮುನ್ನೂರ ಎಪ್ಪತ್ತರಿಂದ ಮುನ್ನೂರ ಎಪ್ಪತ್ತೊಂದು ಝಡ್ ತನಕ, ಜೆ ತನಕ ಗೊತ್ತಿರ್ಬೇಕಿಲ್ಲ. ನಮ್ಮ ಎಚ್ ಕೆ ಅಂತ ಕಲ್ಯಾಣ ಕರ್ನಾಟಕ ಅಂತ ಕರಿತೀವಲ್ಲ, ಸೊ ಅಲ್ಲಿ ತನಕ ನಿಮಗೆ ಗೊತ್ತಿರ್ಬೇಕ್ರಿ. ಬಾಸ್ಲಿ ಎಕ್ಸಾಮ್ದಾಗ ಕೇಳಿದಾನೆ. ವಿಶೇಷವಾಗಿ ನಾಗಾಲ್ಯಾಂಡ್ ಆಗಿರ್ಬೋದು, ಗೋವಾ ಆಗಿರ್ಬೋದು ರೀ, ಇಲ್ಲಿ ಜಮ್ಮು ಮತ್ತು ಕಾಶ್ಮೀರ ಆಗಿರ್ಬೋದು, ಮತ್ತು ಮಣಿಪುರ ಆಗಿರ್ಬೋದು, ಮತ್ತು ಆಂಧ್ರ ಪ್ರದೇಶ ಆಗಿರ್ಬೋದು, ಆಂಧ್ರ ಪ್ರದೇಶದ ಏನು ವಿಶ್ವವಿದ್ಯಾಲಯ ಆಗಿರ್ಬೋದು, ಒಂದಕ್ಕೊಂದು ಒಂದಕ್ಕೊಂದು ಭಾಳ ಚಂದ ಅರ್ಥಗರ್ಭಿತವಾದಂತಹ ಒಂದು ಪ್ರಶ್ನೆಯಲ್ಲಿ ಸೃಷ್ಟಿ ಆಗಿರ್ತಾವ. ಇವನ್ನ ನೋಡ್ಕೊತ ಹೋಗ್ಬೇಕು. ವಿಶೇಷವಾಗಿ ಸಿಕ್ಕಿಂ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನ ಮುನ್ನೂರ ಎಪ್ಪತ್ತೊಂದು ಸಬ್ ಕ್ಲಾಸ್ ಎಪ್ಪತ್ ಎಪ್ಪಲ್ಲಿ ಕೊಡ್ತಾ ಹೋಗ್ತೀವಿ ನಾವು. ಎಸ್, ಮತ್ತೆ ನೋಡ್ತಾ ಹೋಗ್ರಿ, ಇಲ್ಲಿ ಸಿಕ್ಕಿಂ ರಾಜ್ಯದಾಗ ಒಂದು ಭಾಷೆದ ಲೇಪ್ಚಾ, ಇದನ್ನು ಬಹಳ ಸಲ POLICE.SSC ಎಕ್ಸಾಮ್ದಾಗ ಕೇಳಿದಂತಮ್ಮ. POLICE.SSC ಭಾಳ ಸಲ ಕೇಳಿದಾನೆ. ಲೆಪ್ಚಾ ಅಂತಕ್ಕಂತಹ ಒಂದು ಭಾಷೆ ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಸಿಕ್ಕಿಂ ಭಾಷೆದಾಗ ಅದ ರೀ. ಮತ್ತು ಸಿಕ್ಕಿಂ ರಾಜ್ಯದಾಗ ಭಾರತದಲ್ಲೇ ಅತಿ ದೀರ್ಘಾವಧಿಯ ಅಂದ್ರೆ ಅತಿ ಹೆಚ್ಚು ಕಾಲ ಸಿ ಎಂ ಆದಂತಹ ಮನುಷ್ಯ ಯಾರ? ಪವನ್ ಕುಮಾರ್ ಚಾಮಲಿಂಗ್ ಅವರು. ಇವರು ಸ್ವಚ್ಛವಾಗಿ ಇಪ್ಪತ್ನಾಲ್ಕು ವರ್ಷ ನಾಲ್ಕು ತಿಂಗಳ ಅಧಿಕಾರವನ್ನು ಮಾಡಿದ್ರು. ಯಾವ ಒಂದು ರಾಜ್ಯದವರು? ಸಿಕ್ಕಿಂ ರಾಜ್ಯದವರು. ಅಂದ್ರೆ ಬಹಳ ಚಂದ ಏನಾದ್ರೂ ಕೆಲಸ ಮಾಡಿ ಬಹಳ ಚಂದ ಮನುಷ್ಯರಿಗೆಲ್ಲರಿಗೂ ಅಲ್ಲಿರ್ತಕ್ಕಂತಹ ಎಲ್ಲ ಆ ಪ್ರಜೆಗಳಿಗೆ ತಾವು ಅಗದಿ ಫಸ್ಟ್ ಕ್ಲಾಸ್ ಕೆಲಸ ಮಾಡ್ಕೋತಾ ಇದ್ರಂದ್ರ ಅವ್ರಿಗೆ ಏನಪ್ಪಾ ಅಂತಂದ್ರ ಆರಾಮ್ ಪದ್ಧತಿ ಆ ಇಪ್ಪತ್ನಾಲ್ಕಲ್ಲ, ನೀ ಸಾಯ್ತನ ಮುಖ್ಯಮಂತ್ರಿ ಆಗ ಆ ರೀತಿ ಕೊಡ್ತಾರೆ. ಏನಿಲ್ಲ, ನಾಲ್ಕು ದಿನ ಕೆಲಸ ಮಾಡಿ ಎಂಟು ದಿನ ಮಕ್ಕೊಂದ್ರ ನಾಳೆ ನಾಳೆನ ಆತನ ಒಂದು ಸ್ಥಾನ ಏನಾಗಿರ್ತೈತಿ ಗೊತ್ತಿಲ್ಲಂಗೆ ಬಿದ್ದು ಹೋಗಿರ್ತೈತ್ರಿ. ನಾವು ನೋಡಿರ್ತೀವಿ ಒಂದೊಂದು ರಾಜ್ಯದಾಗಲ್ಲ, ರಗಡ್ ರಾಜ್ಯದಾಗ ನೋಡ್ಕೊತ ಹೋಗಿರ್ತೀವಿ. ನೆಕ್ಸ್ಟ್ ಭಾರತ ಅತಿ ಎರಡನೇ ಎತ್ತರವಾದ ಶಿಖರ ಮತ್ತು ನೋಡ್ರಿ ಭಾರತದ ಯಾಡ ಪ್ರಪಂಚದ ಎಷ್ಟನೇದ ಮೂರನೇ ಅತಿ ಎತ್ತರವಾದಂತಹ ಶಿಖರ ಕಾಂಚನಜುಂಗ. ಬಹಳ ಸಲ ಎಕ್ಸಾಮ್ದಾಗ ಕೇಳ್ಯಾನ, ಕಾಂಚನಜುಂಗ ಎಂಟು ಸಾವಿರದ ಐದುನೂರ ತೊಂಬತ್ತೆಂಟು ಐದು ಸಾವಿರದ ಎಂಟು ಸಾವಿರದ ಐದುನೂರ ತೊಂಬತ್ತೆಂಟು ಮೀಟರ್ ಅಷ್ಟು ಎದ್ದಿರ್ತಕ್ಕಂಥ ಎತ್ತರ ಇರ್ತಕ್ಕಂಥದ್ದು. ಇದು ಸಿಕ್ಕಿಂ ರಾಜ್ಯದಾಗ ಐತ್ರಿ. ಭಾರತದ ಮೊಟ್ಟ ಮೊದಲ ಸಾವಯವ ರಾಜ್ಯ ಅಂತ ನಾವು ಇಲ್ಲಿ ಇದನ್ನ ಏನಪ್ಪಾ ಅಂದ್ರೆ ಸಿಕ್ಕಿಮನ್ನ ಕೊಡ್ತೀವಿ. ಮತ್ತೆ ಸಿಕ್ಕಿಂ ರಾಜ್ಯದ ಜೀವ ನದಿ ಅಂತ ಬರ್ತೈತಿ, ತೀಸ್ತಾ ನದಿ. ಜೀವ ನದಿ ಅಂತಂದ್ರ ಆ ರಾಜ್ಯಕ್ಕ ಆ ನದಿಯಿಂದ ಜೀವ ಅಂತಂದ್ರ ಅಲ್ಲಿರ್ತಕ್ಕಂತಹ ಎಲ್ಲ ರೈತರಿಗೆ ಆಗಿರ್ಬೋದು, ಎಲ್ಲ ಒಂದು ಪ್ರಜೆಗಳಿಗೆ ಆಗಿರ್ಬೋದು, ಆ ಒಂದು ನದಿಯಿಂದ ಕುಡಿಯಾಕಾಗಿರ್ಬೋದು, ಸಾವಯವ ಮಾಡಕ್ಕಾಗಿರ್ಬೋದು, ಇದೆಲ್ಲಕ್ಕೂ ಯೂಸ್ ಆಕೈತಲ್ಲ, ಅದಕ್ಕೋಸ್ಕರ ಜೀವನದಿ ಅಂತಾರ್ರಿ. ಸೊ ತಿಸ್ತಾ ಅಂತಕ್ಕಂಥದ್ದು ಸಿಕ್ಕಿಂ ರಾಜ್ಯದ ಜೀವನದಿ. ನಾಥುಲಾ ಪಾಸ್ ಅಂತ ಅದ ನೋಡ್ರಿ, ಇದೊಂದು ಪಾಸ್ ಕಂಡು ಬರ್ತದ. ಇದು ಇರ್ತಕ್ಕಂಥದ್ದು ಸಿಕ್ಕಿಂದಾಗ. ಭಾರತ ಮತ್ತು ಚೀನಾ ಮತ್ತು ಟಿಬೆಟ್ ಅಂತ ಒಂದು ಭಾಗ ಬರ್ತೈತಿ ಇಲ್ಲಿ. ಚೀನಾ ಬಾಜುಕ್ ಇರ್ತಕ್ಕಂಥ ಟಿಬೆಟ್ ಅಂತ ರಾಜ್ಯ ದೇಶ ಬರ್ತೈತಲ್ಲ. ಈ ಮೂರು ರೇಷ್ಮೆ ಕಣಿವೆ ಎಲ್ಲಿ ಕಂಡು ಬರ್ತೈತೆ ಅಂದ್ರೆ ನಾಥುಲಾ ಪಾಸ. ನಾಥುಲಾ ಪಾಸ್ ಎಲ್ಲಿ ಐತಿಪ್ಪ ಅಂದ್ರೆ ಸಿಕ್ಕಿಂದಾಗ ಅದ ನೋಡು, ಸಿಕ್ಕಿಂದಾಗ ಐತಿ. ಹೌದಾ? ಸೊ ಯಾವ ಯಾವ ದೇಶನೂ ಕೇಳ್ಬೋದು. ಸೊ ಭಾರತ ಮತ್ತು ಚೀನಾ ಮತ್ತು ಟಿಬೆಟ್ ಅಂತ ಬರ್ತದ. ಸೊ ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರ ಕಾಂಚನಜುಂಗ ರಾಷ್ಟ್ರೀಯ ಉದ್ಯಾನವನ. ಇದು ಕಾಂಚನಜುಂಗ ರಾಷ್ಟ್ರೀಯ ಉದ್ಯಾನವನ ಸಿಕ್ಕಿಂದಾಗ ಕಂಡು ಬಂದ್ರ. ಸೊ ಇದು ಲಿಂಬು ಬುಡಕಟ್ಟು, ಲಿಂಬಿಕಾಯಿ ಬುಡಕಟ್ಟು ಅಲ್ಲ, ಲಿಂಬು ಬುಡಕಟ್ಟು ಎಲ್ಲಿ ಸಿಕ್ಕಿಂದಾಗ ಕಂಡು ಬರ್ತೈತ್ರಿ. ಮತ್ರಿ ಜಿಲೇಪ್ಲಾ ಪರ್ವತ ಕಣಿವೆ ಇರತಕ್ಕಂಥದ್ದು, ಜಿಲೇಪ್ಲಾ ಪರ್ವತ ಕಣಿವೆ ಕಂಡು ಬರ್ತೈತ್ರಿ. ಸೊ ಅದು ಕೂಡ ಏನು ಸಿಕ್ಕಿಂದಾಗ ಕಂಡು ಬರ್ತದ. ಜಿಲೇಪ್ಲಾ ಸಿಕ್ಕಿಂ ಮತ್ತು ಟಿಬೆಟ್ ಲಾಸ್ ಏಂಜಲೀಸ್, ಯಾವುದು ಲಾಸ್ ಸಿಕ್ಕಿಂ, ಜಿಲೇಪ್ಲಾ ಮತ್ತು ಸಿಕ್ಕಿಂ ಮತ್ತು ಟಿಬೆಟ್ನ ಲಾಸ್ ನಡುವೆ ಸಂಪರ್ಕಿಸ್ತಕ್ಕಂತಹ ಒಂದು ಕೊಂಡೆ ಆಗಿರ್ತದೆ ರೀ. ಮತ್ತು ಸಿಕ್ಕಿಂ ರಾಜ್ಯವು ಚೀನಾದೊಂದಿಗೆ ಭೂಗಡಿಯನ್ನ ಹೊಂದ್ಯದ. ಯಾವ ಗಡಿ? ಭೂಗಡಿಯನ್ನು ಹೊಂದೈತಿ ಚೀನಾ ಜೊತೆ. ಯಾವುದು? ಸಿಕ್ಕಿಂ. ಅಲ್ಲಿರ್ತಕ್ಕಂತಹ ಈಶಾನ್ಯ ರಾಜ್ಯಗಳ ಬಗ್ಗೆ ಭಾಳ ಏನಪ್ಪಾ ಅಂತಂದ್ರೆ ಅರ್ಥಗರ್ಭಿತವಾಗಿ ಓದ್ಬೇಕಾಕೈತ್ರಿ ನೀವು. ಭಾಳ ಸಲ ಎಕ್ಸಾಮ್ದಾಗ ಕೇಳಿರ್ತಾನ ಅವನು. ಸಿಕ್ಕಿಂ ರಾಜ್ಯದಲ್ಲಿ ದೋಕ್ಲಾ ಎಂಬ ಪ್ರದೇಶ ಐತಿ. ಯಾವುದು? ದೋಕ್ಲಾ ಅಂತಕ್ಕಂತಹ ಪ್ರದೇಶ ಐತಿ. ಈ ದೋಕ್ಲಾ ಗಡಿಯ ವಿವಾದ ಎರಡ್ ಸಾವಿರದ ಹದಿನೇಳರಾಗ ಭಾರತ ಮತ್ತು ಚೀನಾ ಮಧ್ಯೆ ಇತ್ತು, ಉಂಟಾಗೈತಿ ದೋಕ್ಲಾಂ. ಎಸ್, ಮತ್ತೆ ನೋಡ್ರಿ ಇಲ್ಲಿ ಆ, ಭಾರತದಲ್ಲಿ ಸಿಕ್ಕಿಂ ಮತ್ತು ಪಶ್ಚಿಮ ಭೂತಾನ ಮತ್ತು ಚೀನಾ ದೇಶಗಳು ಸಂಧಿಸುವ ಡೋಕ್ಲಾಂ ಪ್ರದೇಶವನ್ನ, ಇದು ದೋಕ್ಲಾಂ ಅಥವಾ ಡೋಕ್ಲಾಂ ಪ್ರದೇಶವನ್ನ ಎರಡ್ ಸಾವಿರದ ಹದಿನೇಳು ಜೂನ್ ರಲ್ಲಿ ಭಾರತ ಮತ್ತು ಚೀನಾ ಮಧ್ಯೆ ಗಡಿ ವಿವಾದ ಆಗೈತಿ, ಸೊ ಉಂಟಾಗೈತಿ. ಇಲ್ಲಿರ್ತಕ್ಕಂತಹ ಡೋಕ್ಲಾಂ ಪ್ರದೇಶ ಸಿಕ್ಕಿಂ ರಾಜ್ಯದಾಗ ಕಂಡು ಬರ್ತೈತ್ರಿ. ಸೊ ಅಲ್ಲಿಯ ಒಂದು ಭಾಗದಾಗ ಕಂಡು ಬರ್ತೈತಿ, ಅದು ಕೂಡ ಗೊತ್ತಿರಬೇಕು. ಇದನ್ನು POLICE.SSC ಎಕ್ಸಾಮ್ದಾಗ ಕ್ವಶನ್ ಕೇಳಿದ ನಾವು. ಎಸ್, ಸಿಕ್ಕಿಂ ರಾಜ್ಯ ಬಗ್ಗೆ ಇಷ್ಟು ಓದ್ಕೊಂಡ್ರೆ ಸಾಕ. ಸೊ ಮುಂದಿನ ದಿನಮಾನದಾಗ ಏನಾದ್ರೂ ಒಂದು ಅಪ್ಡೇಟ್ ಇತ್ತಂದ್ರೆ ಅದನ್ನ ನಾನು ನಿಮಗೆ ಕೇಳ್ಕೊತ ಹೋಗಿರ್ತೇನೆ. ಎಸ್ ಎಸ್ ಸರ್. ಹಂಗಾದ್ರೆ ಮತ್ತೊಂದು ಪ್ರಶ್ನೆ ನಿಮ್ಮ ಕಣ್ ಮುಂದೆ ಬರ್ತದೆ. ಸೊ ನೋಡ್ತಾ ಹೋಗ್ರಿ, ಏನ್ ಪ್ರಶ್ನೆ? ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಯಾವ ರಾಜ್ಯದಲ್ಲದ? ಸರ ಎಲ್ಲರೂ ಏನಪ್ಪಾ ಅಂತಂದ್ರ ನಾರ್ತ್ ಅವ್ರ ಬಾಳ ಮಂದಿ ಏನಪ್ಪಾ ಅಂದ್ರೆ I P S ಆಗ್ತಾರ, I A S ಆಗ್ತಾರ ಅನ್ನಕ ಕಾರಣ ಕೂಡ ಹಿಂಗ ಏನ್ರಿ? ಯಾಕೆ ಆಗ್ತಾರ? ದಕ್ಷಿಣ ಆ, ಭರ್ಣ ಭಾರತದವ್ರು ಯಾಕೆ ಆಗಂಗಿಲ್ಲ?
ಒಂದಕ್ಕೊಂದು ಲಿಂಕ್ ಇರ್ತದ. ಇಲ್ಲಿ ನೋಡ್ರಿ, ಏನ ಸರ್ದಾರ್ ವಲ್ಲಭಾಯಿ ಪಟೇಲ್ ರಾಷ್ಟ್ರೀಯ ಉದ್ಯಾನ ಯಾವುದು ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಯಾವ ರಾಜ್ಯದಾಗದ? ಸೊ ಯಾವ ರಾಜ್ಯದಾಗೈತಿ? ಸಿಂಪಲ್ ಅದ ನೋಡ್ರಿ, ಆನ್ಸರ್ ಹಾಕ್ರಿ. ಸರ್ದಾರ್ ವಲ್ಲಭಾಯಿ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಇರ್ತಕ್ಕಂಥದ್ದು ಎಲ್ಲಿ? ಎಸ್, ಆನ್ಸರ್ ಮಾಡ್ತಾ ಬರ್ಬೇಕ್ರಿ, ವಿಚಾರ ಮಾಡ್ಬೇಕು. ಇಂಥವೆಲ್ಲ ಕ್ವಶನ್ ಮುಗಿತಿರ್ತಾನೆ. ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಐಕಾನಿಕ್ ಅವ್ರೆ, ಸಿ ಎ ಕ್ಲಾಸ್ ಮಾಡಿ ಮಾಡ್ತಾನಪ್ಪ, ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಪ್ರಜಾವಾಣಿ ಎಲ್ಲಾನು ಫಸ್ಟ್ ಕ್ಲಾಸ್ ತೊಗೊಂಡ್ ಬಂದನು, ನಾಳಿಂದ ಪ್ರಜಾವಾಣಿ ಕ್ಲಾಸ್ ಮಾಡೋನು. ಇದೊಂದು ಎರಡು ಉಳ್ದಾವ, ಒಂದು ದಂಡಿಗೆ ಹಚ್ಚನು, ಇದನ್ನು ಇನ್ನೊಂದು ಮೂರ್ನಾಲ್ಕು ಅದಾವ, ದಂಡಿಗೆ ಹೆಚ್ಚಿ ಮಾಡೋನು. ಡಿ ಏನಾಗತ್ತೀರಿ? ತೆಲಂಗಾಣ. ಎಸ್ ಸರ್, ತೆಲಂಗಾಣದಾಗ ಏನಂತಿಪ್ಪ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಒಂದು ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಐತಿ. ಎಸ್, ನೋಡ್ತಾ ಹೋಗ್ರಿ, ಇಲ್ಲಿ ತೆಲಂಗಾಣ ರಾಜ್ಯವು ರಚನೆಯಾಗಿದ್ದು ಎರಡ್ ಸಾವಿರದ ಹದಿನಾಲ್ಕ ಜೂನ್ ಎರಡ. ಕೇಳಿದಾನಿಲ್ಲ ಪ್ರಶ್ನೆ, ಪಕ್ಕ ಕೇಳೋಣ ಸರ್. ಎದುರು ಕೇಳೋಣ, ಡಿ ಆರ್ದಾಗ ಕೇಳೋಣ ಕೇಳೋಣ, ತೆಗೆದು ನೋಡ್ಬೇಕು ಇವನ್ನೆಲ್ಲ, ಸ್ವಲ್ಪ ಹೇಳಂಗಿಲ್ಲ ನಾವು. ಮತ್ರಿ ತೆಲಂಗಾಣ ರಾಜ್ಯದ ರಾಜಧಾನಿ ಏನಪ್ಪಾ ಅಂತಂದ್ರೆ ಇಲ್ಲಿ ಹೈದರಾಬಾದ್ ಇರ್ತದ. ಸೊ ಈ ತೆಲಂಗಾಣ ರಾಜ್ಯ ಇಪ್ಪತ್ತೊಂಬತ್ತನೇ ರಾಜ್ಯವಾಗಿ ಏನಪ್ಪಾ ಅಂದ್ರೆ ರಾಜ್ಯವಾಗಿತ್ತು. ಈಗ ಪ್ರಸ್ತುತವಾಗಿ ಇಪ್ಪತ್ತೆಂಟು ಅಂತ ನಾವು ಅಂತ ಅಂತ ಹೋಗ್ತೀವಿ, ಹೌದಲ್ರಿ? ಎಸ್. ಮತ್ರಿ ತೆಲಂಗಾಣ ರಾಜ್ಯವು ರಾ ಆಂಧ್ರ ಪ್ರದೇಶದ ರಾಜ್ಯದಿಂದ ಯಾವ ಒಂದು ರಾಜ್ಯದಿಂದ ಒಡೆದುಕೊಂಡು ಬಂದೈತೆ ಅಂದ್ರೆ ಆಂಧ್ರ ಪ್ರದೇಶದಾಗಿತ್ತು, ಒಡ್ಕೊಂಡು ಬತ್ತು. ತೆಲಂಗಾಣ ರಾಜ್ಯ ರಚನೆಗೋಸ್ಕರ ನೇಮಕವಾದಂತಹ ಒಂದು ಆಯೋಗ ಶ್ರೀಕೃಷ್ಣನ್ ಆಯೋಗ, ಶ್ರೀಕೃಷ್ಣನ್ ಸಮಿತಿ ಅಂತ ಬರ್ತದ, ಶ್ರೀಕೃಷ್ಣನ್ ಆಯೋಗ. ಸೊ ಇದನ್ನು ಕೂಡ ಏನಪ್ಪಾ ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಕೇಳಿದಾನೆ. ಎಸ್, ಭಾರತದ ಮುತ್ತಿನ ನಗರ ಯಾವ್ದಪ್ಪ ಅಂದ್ರೆ ಹೈದರಾಬಾದ, ಹೈದರಾಬಾದ್ ಮುತ್ತಿನ ನಗರ ಹೈದರಾಬಾದ. ಎಸ್, ತೆಲಂಗಾಣ ರಾಜ್ಯದ ಪ್ರ ಪ್ರಚಾರ ರಾಯ ರಾಯ ರಾಯಭಾರಿಯಾಗಿ ಸಾನಿಯಾ ಮಿರ್ಜಾ, ಯಾರ್ರಿ? ಸಾನಿಯಾ ಮಿರ್ಜಾ ಮೇಡಮ್ ಅವರು ಆಗಿದ್ದಾರ, ಇವರ ರಾಯಭಾರಿ. ನೆಕ್ಸ್ಟ್, ತೆಲಂಗಾಣ ರಾಜ್ಯವನ್ನ ಸಂವಿಧಾನದ ಮೂರನೇ ವಿಧಿಯ ಪ್ರಕಾರ ಸ್ಥಾಪನೆ ಮಾಡಿದ್ರು. ಹೌದ್ರಿ, ಗಡಿ ಬಗ್ಗೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ರಾಜ್ಯ ವಿಸ್ತಾರ ಮಾಡ್ಬೇಕಾದ್ರೆ ಒಂದು ಮೂರನೇ ಭಾಗ, ಮೂರನೇ ಒಂದು ಸಂವಿಧಾನದ ವಿಧಿ ಪ್ರಕಾರ ಹೇಳ್ತೀವಿ. ಸೊ ತೆಲಂಗಾಣ ರಾಜ್ಯದ ಹೈದರಾಬಾದ್ ನಗರವನ್ನ ರಾಷ್ಟ್ರಪತಿ ನಿಲಯಂ ಐತಿ. ಏನದ? ರಾಷ್ಟ್ರಪತಿ ನಿಲಯಂ, ನಿಲಯಂ. ರಾಷ್ಟ್ರಪತಿ ಕಟ್ಟಡ ಎಲ್ಲೈತಿ, ರಾಷ್ಟ್ರಪತಿ ಭವನ ಎಲ್ಲೈತಿ, ರಾಷ್ಟ್ರಪತಿ ನಿಲಯಂ ಎಲ್ಲಿ ತಕ ಐತಿ ಅಂತಕ್ಕಂಥ ಮೂರು ಗೊತ್ತಿರ್ಬೇಕ್ರಿ. ಇಲ್ಲಿ ನೋಡ್ರಿ, ರಾಷ್ಟ್ರಪತಿ ನಿಲಯಂ ಅದ ಎಲ್ಲಿ ಸರ? ತೆಲಂಗಾಣ ರಾಜ್ಯದ ಹೈದರಾಬಾದ್ದಾಗ. ತೆಲಂಗಾಣ ರಾಜ್ಯದಲ್ಲಿ ಸಿಂಗರೇಣಿ ಕಲ್ಲಿದ್ದಲಿ ಗಣಿ ಐತಿ. ಬಾಸನಿ ಎಕ್ಸಾಮ್ ಕೇಳಂಪರ, ಸಿಂಗರೇಣಿ ಕಲ್ಲಿದ್ದಲಿ ನಿಕ್ಷೇಪ ಘಟಕ ಇರ್ತಕ್ಕಂತಹ ರಾಜ್ಯ ಯಾವ್ದಂದ್ರ ಅದು ಯಾವ್ದಪ್ಪ? ತೆಲಂಗಾಣ. ಸೊ ಬತುಕಂ ಉತ್ಸವ, ಬತುಕಂ ಉತ್ಸವ ಅಥವಾ ಬಾತುಕಂ ಉತ್ಸವ ಅಂತಕ್ಕಂತಹ ಒಂದು ಉತ್ಸವ ನಡೀತೈತಿ. ಎಲ್ಲಿ? ತೆಲಂಗಾಣದಾಗ ನಡೀತೈತಿ. ಮತ್ತೆ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಇರ್ತಕ್ಕಂತಹ ಒಂದು ರಾಜ್ಯ ಯಾವುದು ಅಂದಾಗ ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿ I P S ತರಬೇತಿ ಕೇಂದ್ರವನ್ನ ಕೊಡ್ತಾ ಹೋಗ್ತಾರ. ಸೊ ಇದಕ್ಕೆ ಹೆಸರು ಏನ್ ಕೊಟ್ಟಿಪ್ಪ ಅಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಪೊಲೀಸ್ ಅಕಾಡೆಮಿ ಅಂತ ಕೊಟ್ಟಿವಿ. Yes sir, yes sir. Next ನೋಡ್ರಿ, ಮತ್ತ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಎಂದು ಮರುನಾಮಕರಣ ಮಾಡಲಾಯಿತು. ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಯ ಮುಖ್ಯ ವಿನ್ಯಾಸದ ಸಭಾಂಗಣ ಕಟ್ಟಡಕ್ಕೆ ಇತ್ತೀಚೆಗೆ ದಿವಂಗತ ದಿವಂಗತ I P S ಅಧಿಕಾರಿಯಾದಂತಹ ಕೆ ಮಧುಕರ್ ಶೆಟ್ಟಿ ಸಾಹೇಬ್ರವರ ಒಂದು ಹೆಸರನ್ನ ಇಡಲಾಗ್ತದ. ಸೊ ಒಬ್ಬರು I P S ಅವರ ಒಂದು ಹೆಸರನ್ನ ಭಾರತೀಯ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಯ ಒಂದು ಕಟ್ಟಡ ಮುಂಭಾಗಕ್ಕೆ ಇಡ್ತಾರಂದ್ರ ಸೊ ಆ I P S ಅಧಿಕಾರಿ ಯಾವ ರೀತಿ ಕೆಲಸ ಮಾಡಿದಾರ, ಎಷ್ಟು ದಕ್ಷಿತವಾಗಿದ್ದಾರ, ಎಷ್ಟು ಏನಪ್ಪಾ ಅಂದ್ರೆ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದಾರ. ಸೊ ಇಲ್ಲಿರ್ತಕ್ಕಂತಹ ಭಾರತ ದೇಶದ ಪ್ರತಿಯೊಂದು ಮೂಲೆ ಮೂಲೆಗೂ ತಮ್ಮ ಕರ್ತವ್ಯದಲ್ಲಿ ಯಾವ ರೀತಿ ನಿರಂತರವಾಗಿ ಕೆಲಸ ಮಾಡಿದಾರ ಅನ್ನೋದು ಇಲ್ಲಿ ಗೊತ್ತಿರ್ತದ. ಮಧುಕರ್ ಶೆಟ್ಟಿ ಸಾಹೇಬ್ರವ್ರಿಗೆ ತೀರ್ಕೊಂಡಾಗ ಗೊತ್ತಾಗ್ತದ, ಎಷ್ಟೋ ಜನರು ಅವರಲ್ಲಿರ್ತಕ್ಕ ಅವರಲ್ಲಿ ಕಿಶಾಗ ಒಂದ್ ರೂಪಾಯಿ ಇರ್ಲಿಲ್ಲ ಅವ್ರ ಕೈಯಾಗ, ಕಿಶೆದಾಗ್ರಿ, ಅವ್ರ ಹೆಸರು ಮ್ಯಾಗ ಆಸ್ತಿನಂತಿ ಇಲ್ಲ ಇಲ್ಲ ಅಂತ. ಇಲ್ಲಿ ಈಗಿನ ಜನಮಾನದಾಗ ಏನಪ್ಪಾ ಅಂತಂದ್ರೆ ಸಿಂಪಲ್ ಏನೋ ಒಂದು ಪೋಲಿ ಯಾವ್ದು ಪೋಸ್ಟ್ ಆಫೀಸ್ದಾಗ ಕೆಲಸ ಮಾಡಿದ್ರು ಕೂಡ ಎಷ್ಟು ಬೇಕಂಗಿರ್ತಾರ. ಆದ್ರೆ I P S ಅಧಿಕಾರಿಗಳು ಇದ್ರು ಕೂಡ ಬಹಳ ಸರಳತೆ, ಸೊ ಬಹಳ ಸೌಜನ್ಯ, ಬಹಳ ಅಗದಿ ಸ ಜನಸಾಮಾನ್ಯಂತೆ ಎದ್ದು ಕೆಲಸ ಮಾಡಿದಂತಹ ಒಬ್ಬ ದಕ್ಷ ಅಧಿಕಾರಿಗಳಲ್ಲಿ ಒಬ್ಬರಾದಂತಹ ಇಲ್ಲಿ ನಮ್ಮ ಮಧುಕರ್ ಶೆಟ್ಟಿ ಸಾಹೇಬರನ್ನ ನೆನೆಸಬೇಕ್ರಿ ಅಂತಂದ್ರೆ ಅವಾಗೆಲ್ಲ. ಸೊ ದಿವಂಗತ I P S ಅಧಿಕಾರಿ ಆದಂತಹ ಮಧುಕರ್ ಶೆಟ್ಟಿ ಅವರದ ಒಂದು ಮುಂಭಾಗ ಇವರ ಹೆಸರನ್ನ ಈ ಒಂದು ಸಭಾಂಗಣಕ್ಕೆ ಇಟ್ಟದ್ದು ಬಹಳ ಖುಷಿ ಆಗೈತಿ ನಮಗೆಲ್ಲರಿಗೂ. ಎಸ್, ಮತ್ತೆ ನೋಡ್ರಿ, ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೈದರಾಬಾದ್ ಸಮೀಪದಲ್ಲಿರ್ತಕ್ಕಂತಹ ಶಹಾಬಾದ್ ನಗರದಾಗ ಎಂಬ ನಗರದಾಗ ಐತಿ ಪ್ರದೇಶದಾಗ. ಭಾರತದ ಡಿ ಎನ್ ಎ ಸಂಶೋಧನಾ ಕೇಂದ್ರ ಹೈದರಾಬಾದ್ ನಗರದಾಗ ಅದ ರೀ. ಸೊ ಮತ್ತು ಭಾರತದಲ್ಲಿ ಚಾರ್ ಮಿನಾರ, ಯಾವ ಮಿನಾರ? ಚಾರ್ ಮಿನಾರ ಹೈದರಾಬಾದಲ್ಲಿ ಕಂಡು ಬರ್ತದ. ಸೊ ಜವಾಹರ್ಲಾಲ್ ನೆಹರು ಅವರ ತಾಂತ್ರಿಕ ವಿಶ್ವವಿದ್ಯಾಲಯ, ತಾಂತ್ರಿಕ ವಿಶ್ವವಿದ್ಯಾಲಯ ಹೈದರಾಬಾದ್ ನಗರದಲ್ಲಿ ಕಂಡು ಬರ್ತದ. ಎಸ್, ಮತ್ರಿ ತೆಲಂಗಾಣದಲ್ಲಿ ಇರ್ತಕ್ಕಂತಹ ಮಾಂಜ್ರಾ ನದಿಗೆ ನಿಜಾಂ ಸಾಗರ, ಯಾವ ಸಾಗರ? ನಿಜಾಂ ಸಾಗರ ಅಣೆಕಟ್ಟು ಕಟ್ಟಲಾಗೈತಿ. ಹದಿನೇಳುನೂರ ತೊಂಬತ್ತೆಂಟರೊಳಗ ಲಾರ್ಡ್ ವೆಲಸ್ಲಿಯ ತಂದ ಸಹಾಯಕ ಸೈನ್ಯ ಪದ್ಧತಿ, ಸಬ್ಸಿಡರಿ ಅಲಯನ್ಸ್ ಅಂತ ಕರಿತೀವಲ್ಲ ನಾವ. ಸೊ ಇದನ್ನ ನಾ ಮೊದಲ ಸಹಿ ಹಾಕಿದಂತಹ ರಾಜ್ಯ ಯಾರಪ್ಪ? ಹೈದರಾಬಾದ್ ನಿಜಾಮ. ಹತ್ತೊಂಬತ್ತು ನೂರ ಹದಿನೇಳುನೂರ ತೊಂಬತ್ತೆಂಟು ಸಹಾಯಕ ಸೈನ್ಯ ಪದ್ಧತಿಗೆ ಮೊದಲ ಬಾರಿಗೆ ಸಹಿ ಹಾಕಿದಂತಹ ರಾಜ್ಯ ಸ್ಥಾನ ಯಾವ ಸ್ಥಾನ ಸ್ಥಾನ ಅಂತಂದ್ರ ಹೈದರಾಬಾದ್ ನಿಜಾಮ್ ಅನ್ನೋದು ಭಾಳ ಸಲ ಎಕ್ಸಾಮ್ದಾಗ ಕೇಳೈತಿ. ಕೇಳಿ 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 ಏನಾಗೈತಿ, ಸೊ ನಾಚಿ ಬಿಟ್ಟಾರ ಇಲ್ಲೆಲ್ಲ, ಹಂಗ ಪ್ರಶ್ನೆ ಕೇಳ್ಯಾರ. ಎಸ್, ಮತ್ತೆ ಬರ್ತದ ಮುಂದ ಏನ್ ಸರ, ತೆಲಂಗಾಣ ರಾಜ್ಯದ ಹೈದರಾಬಾದ್ ಪ್ರಾಂತ್ಯವು ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಏಳರ ಹದಿನೇಳರಂದು ಆಪರೇಷನ್ ಪೋಲೋ ಅಂದ್ರೆ ಸರ ಆಪರೇಷನ್ ಪೋಲೋ ಕಾರ್ಯಾಚರಣೆ ಮೂಲಕ ಭಾರತಕ್ಕೆ ಒಕ್ಕೂಟಕ್ಕೆ ತಗೊಂಡ್ ಬಂದ್ರು ಜಮ್ಮು ಕಾಶ್ಮೀರ, ಜುನಾಗಢ, ಅದ್ರ ಜೊತೆಗೆ ಹೈದರಾಬಾದ್ ಪ್ರಾಂತ್ಯ. ಎಸ್ ಸರ್, ಏನ್ರಿ ಸರ್ ಆಪರೇಷನ್ ಪೋಲೋ ಅಂದ್ರ? ಈ ಒಂದು ತೆಲಂಗಾಣ ಪೂರ್ವ ಪ್ರದೇಶ ಒಳಗ ಪೋಲೋ ಮೈದಾನಗಳ ಬಾಳ ಇದ್ದು, ಅದಕ್ಕೋಸ್ಕರ ಈ ಒಂದು ಕಾರ್ಯಾಚರಣೆ ಹೆಸರು ಪೋಲೋ ಅಂತ ಕೊಟ್ರಿ. ಸೆಪ್ಟೆಂಬರ್ ಹದಿನೇಳನ್ನ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನವಸನ್ನ ಇನ್ನೂವರೆಗೂ ಆಚರಿಸ್ತೀವಿ. ಯಾವುದು? ಸೆಪ್ಟೆಂಬರ್ ಹದಿನೇಳನ್ನ. ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿ ಭದ್ರತಾ ಅಚ್ಚು ಮುದ್ರಾಲಯ, ಸೆಕ್ಯೂರಿಟಿ ಪ್ರಿಂಟಿಂಗ್ ಪ್ರೆಸ್ ಅದ ರೀ. ಎಸ್, ತೆಲಂಗಾಣ ರಾಜ್ಯದ ಹೈದರಾಬಾದ್ ನಗರ ಒಳಗೆ ಇತ್ತೀಚೆಗೆ ಜಗತ್ತಿನ ವೃಕ್ಷ ನಗರ ಅಂತಕ್ಕಂತಹ ಒಂದು ಕೀರ್ತಿಗೆ ಪಾತ್ರ ಆಗೈತಿ. ಎರಡು ನೂರ ಹದಿನಾರು ಅಡಿಯ ಎತ್ತರ ಉಳ್ಳಂತಹ ಶ್ರೀ ರಾಮಾನುಜಾಚಾರ್ಯರ ಒಂದು ಸಮಾನತೆಯ ಸಮಾನತೆಯ ವಿಕೋಲ್ ಹಾ ಸಮ ಏಕತೆಯ ಪ್ರತಿಮೆ ಅಂತ ಕರಿತೀವಲ್ಲ, ಸಮಾನತೆಯ ಪ್ರತಿ ಸಾರಿ ಸಮಾನತೆಯ ಪ್ರತಿಮೆಯನ್ನ ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿ ಇತ್ತೀಚೆಗೆ ನಿರ್ಮಿಸಲಾಗೈತಿ. ಇದು ಕುಳಿತಿರುವ ಭಂಗಿಯಲ್ಲಿದ್ದಂತಹ ಭಾರತದ ಎರಡನೆಯ ವಿಶ್ವದ ಎರಡನೆಯ ಅತಿ ಎತ್ತರವಾದಂತಹ ಪ್ರತಿಮೆ ಆಗೈತಿ. ಕುಳಿತಿರುವ ಭಂಗಿ ಅಂತಿರುವ ವಿಶ್ವದ ಎರಡನೆಯ ಅತಿ ಎತ್ತರವಾದಂತಹ ಪ್ರತಿಮೆ ಯಾರಾಗೈತಿ? ಇಲ್ಲಿ ರಾ- ಶ್ರೀ ರಾಮಾನುಜಾಚಾರ್ಯರ ಪ್ರತಿಮೆ ಆಗೈತಿ ಅಂತಕ್ಕಂಥದ್ದು ನಿಮಗೂ ಗೊತ್ತಿರಬೇಕು. ಎಸ್ ಸರ, ಎಸ್ ರೀ ಸರ. ಇಲ್ಲಿ ನೋಡ್ರಿ, ಗುರು ಘಾಸಿದಾಸ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಾಗ ಅದ? ಭಾಳ ಇಂಪಾರ್ಟೆಂಟ್ ಕ್ವಶನ್ ಕೇಳ್ಯಾನ ಇದನ್ನೆಲ್ಲ, ಬಾಸಲೆ ಕ್ವಶನ್ ಕೇಳ್ಯಾನ, ಅದಕ್ಕೆ ತೊಗೊಂಡ್ ಬಂದನ ಅವನ ಹಿಂದ್ ಬಾಸಲೆ ಕ್ವಶನ್ ಆಗ್ಯಾವ. ಗುರು ಘಾಸಿದಾಸ್ ರಾಷ್ಟ್ರೀಯ ಉದ್ಯಾನವನ ಸೊ ಎಲ್ಲಿ ಕಂಡು ಬರ್ತದ? Sachi Appayya, yes very good, answer ಮಾಡ್ತಾ ಹೋಗ್ರಿ. ಸಚ್ಚ ನೀನ್ ಏನು ನೋಡಂಗಿಲ್ಲ ನೀನು ಮಾಸ್ತ, ನೀ ಬರೀ ಡಿಸ್ಟರ್ಬ್ ಮಾಡಕತ್ತಿ. ಹುಡುಗರೆಲ್ಲ ಬರ್ವಾರಲ್ಲ ನೋಡ್ದ, ಶಂಬರ್ ಕಟ್ಟದಾಗ ಇರ್ತೈತಿ, ಯಾಕೋ ಹುಡುಗರು ಕಮ್ಮಿ ಬರತ್ತ ನೋಡ ಸಚ್ಚ. ನೀ ಮಂಡ ಮಾತಾಡಿ ಮಾತಾಡಿ ಎಲ್ಲರನ್ನೂ ಮೂಡ್ ಆಫ್ ಮಾಡಿ ನೋಡಿ. ನಿನಗೆ ನಿನಗೆ ಬಿಟ್ಟದ ಅಲ್ಲಿ. ಭೂಮಿಕಾ ಅವರೇ ಎಸ್ ಬಿ ಅನ್ನಕತ್ತೀರಿ, ನಿವೇದಿತಾ ಅವ್ರು ಬಿ ಅನ್ನಕತ್ತೀರಿ, ಬೆಳಗಾವಿ ಹುಡುಗ ಶಿವು ಬಿ ಅನ್ನಕತ್ತಾರ, ಸುಮಿ ಅವ್ರು ಬಿ ಅನ್ನಕತ್ತೀರಿ. ಎಸ್ ಬರ್ರಿ, ಬಿ ಛತ್ತೀಸ್ಗಢ, ಗುರು ಘಾಸಿದಾಸ ಎಲ್ಲರೂ ಬಿ ಅನ್ನತ್ತೀರಿ, ಛತ್ತೀಸ್ಗಢ ಅನ್ಸರ್. ಎಸ್ ಕರೆಕ್ಟ್ ಐತಿ ಸರ್. ಸರ್ ಏನ್ರಿ ಛತ್ತೀಸ್ಗಢ ರಾಜ್ಯದ ವಿಶೇಷ ಅಂಶ? ರಚನೆಯಾಗಿದ್ದು ಎರಡು ಸಾವಿರ ನವೆಂಬರ್ ಒಂದರೊಳಗ ರಚನೆ ಆಗೈತ್ರಿ. ಛತ್ತೀಸ್ಗಢ ರಾಜ್ಯದ ರಾಜಧಾನಿ ರಾಯ್ಪುರ್, ರಾಯ್ಪುರ್ ಅಂತ ಕರಿತೀವಿ. ಸೊ ಇದು ಇಪ್ಪತ್ತಾರನೇ ರಾಜ್ಯವಾಗಿ ಛತ್ತೀಸ್ಗಢ ಆ ರಾಜ್ಯ ಈ ರಾಜ್ಯ ಉದ್ಘಾಟನೆ ಆದ್ರ ಈ ರಾಜ್ಯದ ಮಧ್ಯಪ್ರದೇಶದಿಂದ ಯಾವ ಪ್ರದೇಶದಿಂದ ಮಧ್ಯಪ್ರದೇಶದಿಂದ ಏನಾಗೈತಿ ಪ್ರತ್ಯೇಕವಾಗ್ತದ. ಎಸ್ ಛತ್ತೀಸ್ಗಢ ರಾಜ್ಯ ಬುಡಕಟ್ಟು ಜನಾಂಗವನ್ನ ನಾವು ನೋಡ್ತಾ ಹೋದಾಗ ಗೊಂಡ, ಗೊಂಡ, ಕಮ್ಮಾರ, ಒರಾನ, ಅಲ್ಬಾ, ಯಾವುದು ಅಲ್ಬಾ ಅಂತ ಕರಿತೀವಿ ನಾವು. ಎಸ್ ಇವು ಛತ್ತೀಸ್ಗಢದಲ್ಲಿರ್ತಕ್ಕಂತಹ ಜನಾಂಗಗಳು. ಕರ್ನಾಟಕ ಸರ್ಕಾರದ K P C L U K P C L Chhattisgarh ರಾಜ್ಯದ ಶಾಖ ಹಾ ನೋಡ್ರಿ ಶಾಖ ವಿದ್ಯುತ್ ಘಟಕ ಉತ್ಪಾದನೆಯಲ್ಲಿ ಸ್ಥಾಪಿಸಲು ಯೋಜನೆಯನ್ನ ಕೈಗೊಂಡಿತ್ತು. ಯೋಜನೆಯನ್ನ ಏನ್ ಮಾಡಿತ್ತು? ಕೈಗೊಂಡಿತ್ತು. ಎಲ್ಲಿದು? ಛತ್ತೀಸ್ಗಢದಾಗ. ಎಸ್ ನೋಡ್ರಿ, ಶಕ್ತಿ ಉತ್ಪಾದನಾ ಘಟಕವನ್ನ ಸ್ಥಾಪಿಸಲು ಯೋಜನೆಯನ್ನ ಕೈಗೊಂಡಿತ್ತು ಛತ್ತೀಸ್ಗಢ ರಾಜ್ಯದ ಬಸ್ತಾರ ಜಿಲ್ಲೆಯಲ್ಲಿ ದಂಡಕಾರಣ್ಯದ. ಅಂದ್ರೆ ಕೇಳ, ದಂಡಕಾರಣ್ಯ ಯಾವ ಒಂದು ರಾಜ್ಯದಾಗ ಕಂಡು ಬರ್ತಾವಪ್ಪ ಅಂದ್ರೆ ಛತ್ತೀಸ್ಗಢದಾಗ ಕಂಡು ಬರ್ತಾವ. ಛತ್ತೀಸ್ಗಢ ರಾಜ್ಯದಲ್ಲಿ ದಾಂತೇವಾಡ, ಯಾವುದು ದಾಂತೇವಾಡ ಅಂತಕ್ಕಂತಹ ಒಂದು ಪ್ರದೇಶವೊಂದು ಇರ್ತದ. ಸೊ ಈ ಒಂದು ರಾಜ್ಯದಲ್ಲಿ ಬಿಜಾಪುರ ಕೂಸ್ ಏನೋ ಸುಕ್ಮ ಸುಕ್ಮ ಬಿಜಾಪುರ. ಬಿಜಾಪುರ ಅಂದ್ರೆ ನಮ್ಮ ಬಾಗಲಕೋಟೆಯಲ್ಲಿ ಇರ್ತಕ್ಕಂತಹ ಬಿಜಾಪುರ, ಇಲ್ಲೇ ಬಾಜು ಇರ್ತಕ್ಕಂತಹ ಬಿಜಾಪುರ ಅಲ್ರಿ, ಇದು ಛತ್ತೀಸ್ಗಢದಲ್ಲಿರ್ತಕ್ಕಂತಹ ಬಿಜಾಪುರ ಮತ್ತು ಸುಕ್ಮಾ ಎಂಬ ಜಿಲ್ಲೆಗಳದಾವ. ಛತ್ತೀಸ್ಗಢ ರಾಜ್ಯದಾಗ ಬೈಲಾಡೀಲಾ, ಯಾವುದು ಬೈಲಾಡೀಲಾ ಎಂಬ ಪ್ರದೇಶದಲ್ಲಿ ಕಬ್ಬಿಣದ ಅದಿರು ನಿಕ್ಷೇಪಕ್ಕೆ ಹೆಸರುವಾಸಿಯಾಗೈತಿ. ಯಾವುದು ಬೈಲಾಡೀಲಾ ಅಂತಕ್ಕಂಥ ಒಂದು ಪ್ರದೇಶ.
ಬೈಲಾಡೀಲ ಅಂತಕ್ಕಂತಹ ಒಂದು ಪ್ರದೇಶ. ಎಸ್, ಏನದ ಸರ್ ಮತ್ತು ಮಾಹಿತಿ? ಛತ್ತೀಸ್ಗಢ ರಾಜ್ಯದ ಡಾಲಿ ರಾಜ್ಯ ನೋಡ್ರಿ, ಡಾಲಿ ರಾಜ್ಯ ಎಂಬ ಒಂದು ಪ್ರದೇಶವು ಕಬ್ಬಿನ ಅದಿರಿಗೆ, ಇವೆಲ್ಲ ಕಬ್ಬಿನ ಅದಿರು ಒಟ್ಟ ಎಲ್ಲಿ ಮಿಸ್ ಆಗ್ಬಾರ್ದು ಮಾಸ್, ಇಂಥವು ಮಾರ್ಕ್ಸ್ ಎಲ್ಲೂ ಹೋಗ್ಬಾರ್ದು, ನಿಮಗೆ ತೆಕ್ಕ್ಯಾಗನ ಇರ್ಬೇಕು, ಅಗದಿ ಬಗಲಾಗಿರ್ಬೇಕು, ಪಟ್ನ ತೆಗೆದು ಸ್ಟಿಕ್ ಹಾಕ್ಬೇಕು ಇವನ್ನೆಲ್ಲ. ಕಬ್ಬಿಣದ ಅದಿರು, ತಾಮ್ರದ ಅದಿರು, ಹಾ ನೆಕ್ಸ್ಟ್ ಅಬ್ರಕದ ಅಬ್ರಕದ ನಿಕ್ಷ ನಿಕ್ಷೇಪಗಳು ಇವೆಲ್ಲನೂ ಕೂಡ ಕೇಳ್ತಿರ್ತಾನ್ರಿ. ಸೊ ಛತ್ತೀಸ್ಗಢ ರಾಜ್ಯದಲ್ಲಿ ಬಿಲಾಯಿ ಯಾವುದು? ಬಿಲಾಯಿ ಮತ್ತು ಕಬ್ಬಿನ ಮತ್ತು ಉಕ್ಕಿನ ಕಾರ್ಖಾನೆ ಯಾವ ಒಂದು ದೇಶದ ಸಹಭಾಗಿತ್ವದೊಂದಿಗೆ ಅಂದ್ರ ಇಲ್ಲಿ ರಷ್ಯಾ ದೇಶದಾಗ. ಎಸ್ ಸರ್, ಛತ್ತೀಸ್ಗಢದಾಗ ಸರ್ ನೆನಪಾಗೋದು ಸರ್ ಬಿಲಾಯಿ, ಬಿಲಾರಿ, ಬೊರಾಕೋ, ಬೊಕ್ಯಾರೋ, ದುರ್ಗಾಪುರ ಇವು ಏನು ಒಟ್ಟ ದಂಡೆ ಹತ್ತುವದು ಸರ್ ಹೆಂಗ್ರಿ ಅಂತಂದ್ರೆ ನೋಡ್ರಿ, ಬಿಲಾಯಿ ಬಿಲಾಯಿ ಕಬ್ಬಿನ ಅಂತಂದ್ರ ಇಲ್ಲಿ ಬಿಲಾಯಿ ಬಿಲಾಯಿ ಯಾವ ಅಂತಂದ್ರ ರಷ್ಯಾ. ಬೀರ್ ಬೀರ್ ಅಂತ ನೆಟ್ಕೊಳ್ಬೇಕು. ಸಿಟ್ಟಿಗೆದ್ದ ಬೀರ್ ಏನು ಮಾಡ್ಬಿಡಂದ್ರೆ ಚೆಲ್ಲಿ ಬಿಡುದು. ಚೆಲ್ಲಿ ಅಂದ್ರೆ ಚೇತು, ಯಾವ ಚೇತು ಓದಿತ್ತು? ಚೆಲ್ಲುವುದು, ಹಿಂಗೆ ಚೆಲ್ಲುವುದು ಹಿಂಗೆ ಬರ್ಕೊ. ಏನು ಮಾಡಿ ಗೊತ್ತೇನೆ? ಬಿಲಾಯಿ ರಷ್ಯಾ, ಚೆಲ್ಲುವುದಂದ್ರೆ ಛತ್ತೀಸ್ಗಢ. ಮುಗೀತು ನೋಡಿ, ಕೇಲ್ಕತ್ತಮ್ ನಾಟಕ ಅಂತ. ಹೌದಾ ಸರ? ಹಂಗಂದ್ರ ಬೊಕ್ಯಾರೋ ಅಂತ ಕರಿತೀವಲ್ರಿ ಸರ, ಬೊಕ್ಯಾರೋ ಆ ಆ ಬೊಕ್ಯಾರೋ ಬೊಕ್ಯಾರೋ ಅಂತ ಬರ್ತದ. ಬೊಕ್ಯಾರೋ ಬೋರ್ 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 ಏನು ಮಾಡೋದು ಅಂದ್ರೆ ಜಗ್ಗಿದು, ಅಂದ್ರೆ ಜ ಹಿಂಗೆ ಜಗ್ಗಿದು ಅಂತ ಏನಾರು ಇಟ್ಬೋದು. ಬೋ ಅಂದ್ರೆ ಜಾರ್ಖಂಡ್ದಾಗ ಬರ್ತೈತೆ ಅದು. ಬೋರ್ ನೀರು ಬಂದ್ರೆ ಜಾರ್ತೀವಿ ನಾವು, ಏನ್ ಹಾಕಿವಿ? ಜಾರಿ ಬೀಳ್ತೀವಿ. ಬೋರ್ ನೀರು ಬಿದ್ದರೆ ಜಾರಿ ಬೀಳ್ತೀವಿ ಅನ್ನೋದು. ಸೊ ಬೊಕ್ಯಾರೋ ಆ ರಷ್ಯಾ ಸಹಭಾಗಿತ್ವದೊಂದಿಗೆ ಜಾರ್ಖಂಡ, ಜಾರ್ಖಂಡ. ಹೌದಾ? ಆತಿಲ್ವ? ಬೊಕ್ಯಾರೋ ಆಗಿರ್ಬೋದು, ಮತ್ತೆ ಯಾವ್ದಿದು ಬಿಲಾಯಿ, ಮತ್ತೆ ಇನ್ನೊಂದು ರೋಲ್ಕೆಲ್ ಅಂತ ಬರ್ತೈತೆ ಗೊತ್ತೇ? ರೋಲ್ಕೆಲ, ಅದ ರೋಲ್ಕೆಲ ರೋ ಐತೆ. ಸೊ ರೋ ಬಾಳಕ್ ಏನ್ ಮಾಡ್ಕೋ, ರೋಜ ರೋಜ ಕೊಟ್ಟು ಏನ್ ಮಾಡೋದು ಅಂದ್ರೆ ಬಡಿಯಾಕ ಬರ್ತಾರ, ಅವಾಗ ಓಡಿ ಹೋಗ್ಬಿಡುದು. ರೋಸ್ ಕೊಟ್ಟು ಏನ್ ಮಾಡೋದು, ಬಡಿಯಾಕ ಬರ್ತಾರ, ಓಡಿ ಹೋಗ್ಬಿಡುದು. ದಾನ ದಿನ ದಾನ ದಿನ ಸಾತ್ನ್ಯೋ ಬಿದ್ನೋ ಚಕ್ರ ಕಡಿತಾರ ದೇಶ ಓಡಿ ಹೋಗ್ಬಿಡುದು. ಅವಾಗ ನೆನಪು ಮಾಡ್ಕೋಬೇಕು. ಸೊ ರೋಲ್ಕೆಲ ಜರ್ಮನಿ ಸಹಭಾಗಿತ್ವದೊಂದು ಆಗೈತಿ. ಯಾವ ರಾಜ್ಯದಾಗ ಐತಿ? ಒಡಿಸಾದಾಗ ಐತಿ. ರೋಸ್ ಕೊಟ್ಟು ಓಡಿ ಹೋಗುವುದು, ಬೀರ್ ಚೆಲ್ಲುವುದು, ಇಲ್ಲಿ ಬೋರ್ ನೀರ್ದಾಗ ಜಾರಿ ಬೀಳುದು, ಇವೆಲ್ಲವೂ ಕೂಡ ಕಬ್ಬಿನ ಮತ್ತು ಉಕ್ಕಿನ ನಿಕ್ಷೇಪಗಳಾಗಿರ್ತಾವ. ಎಸ್, ಇಂಟ್ರೆಸ್ಟ್ ಬರ್ಬೇಕಂತವೆಲ್ಲ ಕೇಳಾಕ ನೀವು ಹಿಂಗೆ ಏನೇನೋ ಮಾಡ್ಕೋಬೇಕ್ರಿ. ಸೊ ಮತ್ತೆ ನೋಡಿ, ಛತ್ತೀಸ್ಗಢ ರಾಜ್ಯದ ರಾಮಪುರದಲ್ಲಿ ಸ್ವಾಮಿ ವಿವೇಕಾನಂದರವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಛತ್ತೀಸ್ಗಢ ರಾಜ್ಯದ ಜೈವಿಕ ಇಂಧನ ಸಸ್ಯವಾದಂತಹ ಜಂತ್ರೋಪ ಬೀಜಗಳು ಸಸ್ಯವರ್ಗ ಐತಲ್ಲಿ. ಸೊ ಡಿಸೈಲ್ ಅನ್ನು ರೆಡಿ ಮಾಡ್ತಾರೆ ನೋಡ್ರಿ ಇದರಿಂದ.
ಜತ್ರೋಪ ಸರ್ಚವನ್ನ ಬೆಳೆಯಲಾಗ್ತದ ಛತ್ತೀಸ್ಗಢ ರಾಜ್ಯದ ಛತ್ತೀಸ್ಗಢ ರಾಜ್ಯದಾಗ. ಎಸ್, ಛತ್ತೀಸ್ಗಢ ರಾಜ್ಯದಲ್ಲಿ ಕೋಬ್ರಾ ಅಲ್ಯೂಮಿನಿಯಂ, ಯಾವುದು ಕೋಬ್ರಾ? ಎಂತ ಕೋಬ್ರಾ? ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಕೋಬ್ರಾ ಅಲ್ಲ, ಕೂಬ್ರಾ ಅನು ಅಲ್ಯೂಮಿನಿಯಂ ಘಟಕ ತಯಾರಿಕೆ ಘಟಕ ಅದ. ಸೊ ಬಾಲ್ಕೋ ಕಂಪನಿ, ಬಾಲ್ಕೋ ಕಂಪನಿಯು ಇದೊಂದು ಖಾಸಗೀಕರಣಗೊಂಡಂತಹ ಮೊದಲ ಕಂಪನಿ ಅದ ಭಾರತದಾಗ. ಸೊ ಬಾಲ್ಕೋ ಅಂದ್ರೆ ಭಾರತ ಅಲ್ಯೂಮಿನಿಯಂ ಕಂಪನಿ ಲಿಮಿಟೆಡ್ ಅಂತಕ್ಕಂಥದ್ದು ಗೊತ್ತಿರಲಿ. ಛತ್ತೀಸ್ಗಢ ರಾಜ್ಯದ ಕೇಂದ್ರ ಸರ್ಕಾರವು ಸೆಲ್ವಾಡೋ ಸೆಲ್ವಾಜುಡಂ ಎಂಬ ಒಂದು ಯೋಜನೆಯನ್ನ ಜಾರಿಗೆ ಬಂದಾರ. ಅದು ಎದಕ್ಕಂತಂದ್ರ ನಕ್ಸಲರ ವಿರುದ್ಧ ನಾಗರಿಕ ಕಾರ್ಯಾಚರಣೆ ನಡೆಸುವುದು ಈ ಒಂದು ಸೆಲ್ವಜುಡಂ ಅಂತಕ್ಕಂತಹ ಒಂದು ಅರ್ಥ ಅಂತ ಗೊತ್ತಿರ್ಬೇಕ್ರಿ. ಅಲ್ಲಿ ಏನಪ್ಪಾ ಅಂದ್ರೆ ಛತ್ತೀಸ್ಗಢ, ಪಶ್ಚಿಮ ಬಂಗಾಳದಾಗೆಲ್ಲ ನಕ್ಸರ ನಕ್ಸಲರ ಕಾರ್ಯಾಚರಣೆ ಭಾಳ ಇರ್ತೈತಲ್ಲ, ಅದಕ್ಕೋಸ್ಕರ ಅದನ್ನ ಆ ರೀತಿಯ ಒಂದು ಯೋಜನೆಯನ್ನ ಹಾಕಿದಾರ. ಇಂದ್ರಾವತಿ ನ್ಯಾಷನಲ್ ಪಾರ್ಕ್ ಭಾಳ ಸಲ ಎಕ್ಸಾಮ್ದಾಗ ಕೇಳ್ಯಾನ. ಇಂದ್ರಾವತಿ ನ್ಯಾಷನಲ್ ಪಾರ್ಕ್ ಇರ್ತಕ್ಕಂಥದ್ದು ಛತ್ತೀಸ್ಗಢ ರಾಜ್ಯದಾಗ ಕಂಡು ಬರ್ತೈತಿ, ಅದು ಕೂಡ ಗೊತ್ತಿಲ್ರಿ. ಗುರು ಘಾಸಿದಾಸ್ ರಾಷ್ಟ್ರೀಯ ಉದ್ಯಾನವನ ಅಲ್ಲೇ ಅದ. ಸೊ ಮತ್ತ ಈ ರಾಜ್ಯದಲ್ಲಿ ಬಸ್ತಾರ, ದುರ್ಗಾ, ಜಬ್ಬಲ್ಪುರ ಗಳೆಂಬ ಕಬ್ಬಿನ ಅದಿರ ನಿಕ್ಷೇಪಗಳಿವೆ. ಸೊ ಅದರ ಜೊತೆಗೆ ಛತ್ತೀಸ್ಗಢ ರಾಜ್ಯದ ಕೊರಬ ಎಂಬತಕ್ಕಂತಹ ಸ್ಥಳದಾಗ ಕೊರಬ ಎಂಬತಕ್ಕಂತಹ ಸ್ಥಳದಾಗ ಅಲ್ಯೂಮಿನಿಯಂ ತಯಾರಕ ಘಟಕವಿದೆ. ಸೊ ಮತ್ತು ಭಾರತದ ಅತಿ ಉದ್ದವಾದಂತಹ ಸರಕು ಸಾಗಾಣಿಕೆ ರೈಲು ಸರಕು ಸಾಗಾಣಿಕೆ ರೈಲು ವಾಸುಕಿ ಬಹಳ ಇಂಪಾರ್ಟೆಂಟ್, ಎರಡ್ ಸಾವಿರದ ಇಪ್ಪತ್ತೊಂದರ ನ್ಯೂಸ್ದಾಗಿರ್ತದೆ. ವಾಸುಕಿ ಎಂಬ ರೈಲು ಸರಕು ಸಾಗಾಣಿಕೆ ಮಾಡ್ತೈತಿದ, ಮಂದಿನ ತಗೊಂಡು ಹೋಗಂಗಿಲ್ಲ, ಸರಕು ಸಾಗಾಣಿಕೆ ಮಾಡ್ತೈತೆ. ಇದು ಭಾರತದ ಅತ್ಯಂತ ಉದ್ದದವಾದಂತಹ ರೈಲು. ಛತ್ತೀಸ್ಗಢದ ಬಿಲಾಯಿಪುರದಿಂದ ಕೋಬ್ರಾದವರೆಗೆ, ಎಲ್ಲಿ ಕ್ಯಾಬಿನ್ನಿಂದ ಕೋಬ್ರಾದವರೆಗೆ ಸಂಚರಿಸಿತ್ತು ಅತಿ ಉದ್ದವಾದಂತಹ ರೈಲು, ಸರಕು ಸಾಗಾಣಿಕೆ ವಾಸುಕಿ ಅಂತಕ್ಕಂತಹ ಹೆಸರನ್ನ ರೈಲು. ಸಮುದಾಯಗಳ ಅರಣ್ಯ ಸಂಪನ್ಮೂಲ ಹಕ್ಕು ಒದಗಿಸಿದಂತಹ, ಸಮುದಾಯ ಅರಣ್ಯ ಸಂಪನ್ಮೂಲ ಹಕ್ಕನ್ನ ಒದಗಿಸಿದಂತಹ ಮೊದಲ ಭಾರತದ ರಾಜ್ಯ ಯಾವ್ದಪ್ಪ ಅಂದ್ರೆ ಅದೇ ರಾಜ್ಯ ಈ ಒಂದು ಛತ್ತೀಸ್ಗಢ ರಾಜ್ಯ ಅಂತ ಹೇಳ್ಬೋದು. ಇವೆಲ್ಲ ಪ್ರಶ್ನೆ ಆಗ್ಯಾವ, ಇವೆಲ್ಲವೂ ಕೂಡ ಬಾಸಲೆ ಪ್ರಶ್ನೆ ಆಗಿದಾವ. ಸುಮ್ಮ ಹೇಳಕತ್ತಿಲ್ಲ, ಮತ್ತೆ ಬಾ ಅಂದ್ರೆ ಬಾ ಪ್ರಶ್ನೆ ಆಗಿದಾವ. Yes yes sir, okay. ಇಲ್ಲಿ ತನಕ ಏನೇ ನೋಡ್ಕೊಂಡ್ ಬಂದೀವಿ ನಾವು? ಛತ್ತೀಸ್ಗಢ ನೋಡಿದೀವಿ, ಎಸ್ ಹೌದು ಸರ. ಮತ್ತೇನಪ್ಪಾ ಅಂತಂದ್ರ ತೆಲಂಗಾಣ ನೋಡಿದೀವಿ, ಹೈದರಾಬಾದ, ಹಾ ತೆಲಂಗಾಣ ನೋಡಿದೀವಿ, ಮತ್ ಸಿಕ್ಕಿಂ ನೋಡಿದೀವಿ. ಇವಾಗಿರ್ತಾವ ಏನಪ್ಪಾ ಅಂದ್ರೆ ಭಾರತ ದೇಶದ ಅದಲ್ಲಿರ್ತಕ್ಕಂತಹ ಎಲ್ಲ ರಾಜ್ಯಗಳು. ಇನ್ನೂವರೆಗೂ ಹದಿನೈದು ರಾಜ್ಯಗಳನ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಹದಿನೈದು ರಾಜ್ಯಗಳು ಕಂಪ್ಲೀಟ್ ಆದವು. ಎಸ್ ಸರ್, ಇದಾದ ನಂತರ ಏನಪ್ಪಾ ಅಂತಂದ್ರೆ ಸೊ ಮೂವತ್ತೊಂದು ಜಿಲ್ಲೆಗಳನ್ನ ಮೂವತ್ತೊಂದು ಜಿಲ್ಲೆಗಳನ್ನ ಕಂಪ್ಲೀಟ್ ಮಾಡಿ ಕೊಡ್ತೇನೆ. ಇವನ್ನೆಲ್ಲ ಏನು ಮಾಡ್ಬೇಕು, ರಿವಿಷನ್ ಮಾಡ್ಬೇಕು ನೀವೆಲ್ಲ. ಸುಮ್ಮ ಏನಪ್ಪಾ ಅಂದ್ರೆ ಕಿವಿ ಹಾಕೋದು, ಬಾಜುಕೆಲ್ಲಿ ಎಲ್ಲಾರ ಈಗ ವಾಕ್ ಮಾಡ್ಬೇಕಾದ್ರೆ, ಸೊ ರನ್ನಿಂಗ್ ಮಾಡ್ಬೇಕಾದ್ರೆ, ಕೆಲವೊಂದಿಷ್ಟು ಬಸ್ದಾಗ ಅಲ್ಲಿ ಇಲ್ಲಿ ಹೋಗಿರ್ತೀರಿ ನೀವೆಲ್ಲ. ಅವಾಗೆಲ್ಲ ಇವನ್ನೆಲ್ಲ ಏನು ಮಾಡ್ಬೇಕಂದ್ರೆ ನೀವು ಸುಮ್ಮನೆ ನಾರ್ಮಲ್ ಕಿವ್ಯಾಗ ಒಂದು ಇಯರ್ಫೋನ್ ಹಾಕೊಂಡು ತೊಗೊಂಡು ಅಡ್ಡಾಡ್ಕೊತ ಹೋಗ್ಬಿಟ್ರೆ ಸಾಕ್ರಿ. ಸೊ ತಾನಕ್ಕೆ ತಾನ ರಿವಿಷನ್ ಆಗಿರ್ತದೆ. ಎಷ್ಟು ರಿಕಾಲ್ ಆಗ್ತದಲ್ಲ ಅಷ್ಟು ನೆನಪು ಉಳಿತೈತಿ, ಎಷ್ಟು ನೆನಪು ಉಳಿತೈತಿಲ್ಲ ಅಷ್ಟು ಬರೆದು ತೆಗೀರಿ, ಎಷ್ಟು ಬರೆದು ತೆಗಿತೀರಲ್ಲ ಅಷ್ಟು ನಿಮಗೆ ಪರ್ಫೆಕ್ಟ್ ಆಕೈತಿ. ಸೊ ಪರ್ಫೆಕ್ಟ್ ಆದ ನಂತರ ಎಕ್ಸಾಮ್ದಾಗ ಒಟ್ಟ ಡೌಟ್ ಕ್ಲಿಯರ್ ಇಲ್ಲ. ಇದಂದ್ರೆ ಇದ ಎಸ್ ಇಂದ್ರಾವತಿ ನ್ಯಾಷನಲ್ ಪಾರ್ಕ್ ಎಲ್ಲಿ ಐತಿ? ಛತ್ತೀಸ್ಗಢ ಅಂದ್ರೆ ಛತ್ತೀಸ್ಗಢಗೆ ಬೀಳ್ಬೇಕು.
ಹೌದಲ್ರಿ? ಹಾ, ವಾಸುಕಿ ರೈಲು ಎಲ್ಲಿಂದ ಎಲ್ಲಿ ತನಕ ಹೋಗೈತಿ ಮತ್ತು ಅದು ಏನಪ್ಪಾ ಅಂತಂದ್ರೆ ಭಾರತದಲ್ಲಿ ಇರ್ತಕ್ಕಂತಹ ಸರಕು ಸಾಗಾಣಿಕೆ ಸಾಗಿಸಿದಂತಹ ಅತಿ ಉದ್ದವಾದಂತಹ ರೈಲು, ಭಾರತ ದೇಶದ ಮೊದಲ ರೈಲು ವಾಸುಕಿ ಎಲ್ಲಿದಪ್ಪ ಅಂದ್ರೆ ಛತ್ತೀಸ್ಗಢದಾಗ ಅದ. ಇವೆಲ್ಲ ಗೊತ್ತಿರ್ಬೇಕ್ರಿ. ಇವೆಲ್ಲ ಗೊತ್ತಿರ್ಬೇಕಂದ್ರೆ ಚೆನ್ನಾಗಿ ಸ್ಟಡಿ ಮಾಡ್ಬೇಕು, ಓದಬೇಕು ಮತ್ತು ವಾಪಸ್ ಅದನ್ನ ನೋಟ್ಸ್ ಮಾಡ್ಕೋಬೇಕು. ಸೊ ಇವು ರಾಜ್ಯದ ವಿಶೇಷತೆಗಳಾಗಿರ್ತಾವ. ಸೊ ಪ್ರತಿದಿನ ಐದು ಗಂಟೆಗೆ ಇರ್ತಕ್ಕಂತಹ ತರಗತಿ ನೋಡ್ರಿ, ನಿಮಗೋಸ್ಕರ ಸೀಮಿತವಾಗಿರ್ತೈತಿ. ಭಾಳ ಅಚ್ಚುಕಟ್ಟಾಗಿ ತರಗತಿಯನ್ನು ಹೇಳ್ತಾ ಹೋಗ್ತಿರ್ತೀನಿ ನಾನು. ಎಲ್ಲರೂ ಏನಪ್ಪಾ ಅಂದ್ರೆ ಭಾಳ ಚಂದ ವ್ಯಕ್ತಪಡಿಸಿದ್ರಿ. ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂತಹ ಎಲ್ಲ ಫ್ಯಾಕಲ್ಟಿಯು ಕೂಡ ಭಾಳ ಚೆನ್ನಾಗಿ ಏನಪ್ಪ ಅಂದ್ರೆ ನಿಮ್ಗೆ ಏನೇನು ಬೇಕಲ್ಲ ಅದ್ರ ಬಗ್ಗೆ ಎಲ್ಲ ಹೇಳ್ಕೊಡಕತ್ತೀವಿ ನಾವು. ಸೊ ಅದನ್ನು ಕೂಡ ನೀವು ಏನು ಮಾಡ್ರಿ, ಯೂಸ್ ಮಾಡ್ಕೋರಿ. ಪ್ರತಿದಿನದ ಒಂದು ನ್ಯೂಸ್ ಪೇಪರ್ ಅನಾಲಿಸಿಸ್ ಇದೇ ರೀತಿ ಕಂಟಿನ್ಯೂ ಆಗಿರ್ತದ. ಸೊ ಇವಾಗ ಇದು ಹದಿನೈದು ರಾಜ್ಯಗಳ ಮುಗಿದಲ್ಲ, ಇನ್ನು ನಾಳೆಯಿಂದ ಏನಪ್ಪಾ ಅಂದ್ರೆ Prajavani news paper. So Prajavani ಎಲ್ಲ ಓದ್ಕೋತ್ಕೊಂಡಿರ್ಬೇಕ. ಫಸ್ಟ್ ಕ್ಲಾಸ್ ಓದ್ರಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಪ್ರಜಾವಾಣಿ ಆಗಿರ್ಬೋದು ಮತ್ತು ಇನ್ನಿತರ ಹತ್ತು ಹಲವಾರು ಸೊ ದಿನ ಪತ್ರಿಕೆಗಳ ಒಳಗೊಂಡಂತಹ ತರಗತಿ ನಮ್ದಾಗಿರ್ತದ. ಸೊ ಪ್ರತಿಯೊಂದು ನ್ಯೂಸ್ ಪೇಪರ್ಕ್ಕ ಒಂದು ಕ್ವಶನ್ಸ್ ನಾಲ್ಕು ಆಪ್ಷನ್ಸ್ ಇರ್ತಾವ. ಸೊ ಅದನ್ನು ಅನಾಲಿಸಿಸ್ ಮಾಡೋಣ. ಅಗದಿ ಫಸ್ಟ್ ಕ್ಲಾಸ್ ಕ್ಲಾಸ್ ಇರ್ತೈತಿ. ನೆಕ್ಸ್ಟ್ ನಾಳೆ ಐದು ಗಂಟೆಗೆ ಯಾರೂ ಮಿಸ್ ಮಾಡಬಾರ್ದು, ಎಲ್ಲರೂ ಕೂಡ ಬರ್ಬೇಕು. ಎಲ್ಲರೂ ನಿಮ್ಮ ಸ್ನೇಹಿತರು ಕರ್ಕೊಂಡು ಬರ್ಬೇಕು ರೀ. ಎಷ್ಟು ಜನಸಂಖ್ಯೆ ಹೆಚ್ಚಾಕತ್ಲಿ ಅಷ್ಟು ಹುರುಪು ಹೆಚ್ಚಾಕತಿ. ಮಾಸ್ತರ್ ಅಗದಿ ಜಿಗದಾಡಿ ಕ್ಲಾಸ್ ಮಾಡ್ತಾನೋ ನಿಮಗೂ ತಿಳಿತೈತಿ. ಎಸ್, ನಾ ಮತ್ತೆ ಕೇಳೋದು ಇಷ್ಟ ರೀ. ಸೊ ಎಲ್ಲರಿಗೂ ಶೇರ್ ಮಾಡ್ರಿ, ನಿಮ್ಮ ಹಿತೈಷಿಗಳಿಗೆ, ನಿಮ್ಮ ಶತ್ರುಗಳಿಗೆ, ನಿಮ್ಮ ಎಲ್ಲ ಸಿಬ್ಬಂದಿ, ನಿಮ್ಮೆಲ್ಲ ಇರ್ತಕ್ಕಂತಹ ಸರ್ಕಲ್ಗೂ ಕೂಡ ಶೇರ್ ಮಾಡ್ರಿ. ಏನೋ ಮಾಸ್ತರ್ ಪ್ರಜಾವಾಣಿ ಬಗ್ಗೆ ಹೇಳಕತ್ತಾನ ಅಂತಾನು ಇದು ನಮ್ಗೆ ಯೂಸ್ ಆಕೈತಿ, ಇದರಿಂದ ನಮಗೆ ಮುಂದೆ ಮಾರ್ಕ್ಸ್ ಬರ್ತೈತಿ ಅಂದ್ರೆ ಮಾತ್ರ ನೀವು ಶೇರ್ ಮಾಡ್ರಿ. ಸೊ ಎಲ್ಲರೂ ಲೈಕ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸೋಣ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you, thank you everyone. So ನಮಸ್ಕಾರ. ಸೊ ಜೈ ಜವಾನ, ಜೈ ಕಿಸಾನ, ಜೈ ವಿಜ್ಞಾನ.